ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತಿಕೆರೆ ಗೋಕುಲ ಬಿ ಎ ಸರ್ಕಲ್ ಹತ್ರ ಇರೋ ಒಂದು ಶಾಪಿಗೆ ಬಂದಿದ್ದೀನಿ. ಸೊ ಈ ಶಾಪಲ್ಲಿ ಈಗ ಏನೆಲ್ಲ ಆಫರ್ ಇದೆ ಅಂತ ತಿಳ್ಕೊಳ್ಳೋಣ. ಸರ್, ನಾವು ಮೀಟ್ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, welcome to Abhivruddhi electronics.
Sir, hour ಬಿಸ್ನೆಸ್ಗೆ first time video ಕೊಡ್ತಾ ಇದ್ದೀರಾ ನಿಮ್ಮ ಚಾನಲಿಂದ.
ನಮಗೂ ಹಾಗೆ ಸಂತೋಷ ಇದೆ ಸರ್ ನಿಮಗೆ ನಾವು ವಿಡಿಯೋ ಕೊಡೋದು. ಇಸ್ವಿಸ್ ಇದೆ, ಇಕ್ವಿಷನ್ ಇದೆ, ಸಿ ಪಿ ಪ್ಲಸ್ ಇದೆ, ಮತ್ತು ಸೆಕ್ಯೂರ್ ಇದೆ, ಸೆಕ್ಯೂರ್ ಎಸ್ ಇದೆ. ದಯವಿಟ್ಟು ಬನ್ನಿ, ನಾನು ಹೇಳ್ತೀನಿ.
ಓಕೆ ಸರ್,
ನೋಡಿ, ಇದು ಇಸ್ವಿಸ್ ಕ್ಯಾಮ್ರಾ, ಸ್ಮಾರ್ಟ್ ಕ್ಯಾಮ್ರಾ. ಇದು ನಿಮಗೆ ಒಂದು ಎರಡೂವರೆ ಎರಡು ಮುಕ್ಕಾಲು ಸಾವಿರಕ್ಕೆಲ್ಲ ಚೆನ್ನಾಗಿರೋ ಕ್ಯಾಮ್ರಾ ಸಿಗ್ಬಿಡುತ್ತೆ. Panel tilt with human detection, motion detection ಇದೆ, ಹ್ಯೂಮನ್ ಡಿಟೆಕ್ಷನ್ ಕೂಡ ಇದೆ. ಆಮೇಲೆ ಟೂ ವೇ ಟಾಕಿಂಗ್ ಇದೆ, ನೀವು ಮಾತಾಡೋದು ಕೇಳಿಸ್ಕೋಬೋದು, ಅವ್ರು ಏನು ಮಾತಾಡ್ತಾರೆ ಅದನ್ನು ನೀವು ಕೇಳಿಸ್ಕೋಬೋದು ಅಲ್ವಾ?
ಸೂಪರ್ ಸರ್. ಅದು
ಇದು ತುಂಬ ಚೆನ್ನಾಗಿದೆ, ತುಂಬ ಫ್ರೆಂಡ್ಲಿ ಕ್ಯಾಮ್ರಾ ಇದು. ಇದು ಬಿಟ್ಟರೆ ನಿಮಗೆ
ಸರ್ ಮಾರ್ಕೆಟ್ ಪ್ರೈಸ್ ಏನಿದೆ ಸರ್ ಅದು?
ಸರ್ ಮಾರ್ಕೆಟಲ್ಲಿ ಅವ್ರು ಮಾರ್ತಾರೆ ಸರ್, ಇದು ಫ್ಯಾನ್ಸಿ ರೇಟ್ ಮಾರ್ತಾರೆ. ಬಟ್ ಆನ್ಲೈನ್ ನಿಮಗೆ ಒಂದು two thousand two hundred two thousand ಹಂಡ್ರೆಡ್ವರೆಗೂ ಇದೆ. ನಾವು two thousand four hundred with memory card G S sixty four G B memory card size ಕೊಡ್ತೀವಿ sir.
Okay sir, next product.
Next product ನಿಮಗೆ ನೋಡಿ, ಇದು ಬೆಸ್ಟ್ ಕಾಂಬೋ ಅಂತ ಹೇಳ್ಬೋದು. Four four channel D V R, four cameras, two ಎರಡು ಡೂಮು, ಎರಡು bullet, one T B hard disk, four channel power supply, one bundle wire, ಅದಕ್ಕೆ ಬೇಕಾಗಿರೋ connectors, B N C pin, D C ಮತ್ತು ಇನ್ಸ್ಟಾಲೇಷನ್ ಸೇರಿ ನಿಮಗೆ ಫೋರ್ಟೀನ್ ತೌಸಂಡ್ ನಾವು ಮಾಡ್ಕೊಡ್ತಾ ಇದೀವಿ. Fourteen thousand plus G S T ಆಗುತ್ತೆ. ಕ್ಯಾಮ್ರಾಗಳಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂತಂದರೆ, ಇದು ಇದರಲ್ಲಿ ಆಡಿಯೋ ಕೂಡ ಬರುತ್ತೆ. ಅಂದರೆ ಇದರಲ್ಲಿ ಬಿಲ್ಟಿನ್ ಮೈಕ್ ಇದೆ, ಅವ್ರು ಏನು ಮಾತಾಡ್ತಾರೆ ಅದು ರೆಕಾರ್ಡಿಂಗ್ ಆಗುತ್ತೆ. ನೆಕ್ಸ್ಟು ಡೇ ನೈಟ್ ಕಲರ್ ಬರುತ್ತೆ,
ಓಕೆ, ಅದನ್ನೇ ಕೇಳೋಣ ಅನ್ಕೊಂಡೆ ಸರ್. ಸೂಪರ್ ಅದು.
ಡೇ ನೈಟ್ ಕಲರ್ ಬರುತ್ತೆ. ಟ್ವೆಂಟಿ ಮೀಟರ್ಸ್ವರೆಗೂ ಅದು ಕವರ್ ಕವರೇಜ್ ಆಗುತ್ತೆ. ನಾವು one T B hard disk ಹಾಕ್ಕೊಡ್ತೀವಿ. ಇದು ಕವರೇಜ್ ಒಂದು ರೆಕಾರ್ಡಿಂಗ್ ಒಂದು ಇಪ್ಪತ್ತರಿಂದ ಇಪ್ಪತ್ತು ಇಪ್ಪತ್ತೆರಡರಿಂದ ಒಂದು ಇಪ್ಪತ್ತೈದು ದಿನವರೆಗೂ ರೆಕಾರ್ಡಿಂಗ್ ಬರುತ್ತೆ, ಡಿಪೆಂಡಿಂಗ್ ಆನ್ the resolution. ನೀವು ನೀವು ಹೆಂಗೆ ರೆಸಲ್ಯೂಷನ್ ಸೆಟ್ ಮಾಡಿರ್ತೀರ ಆ ಪ್ರಕಾರ. ನೆಕ್ಸ್ಟ್ ಇದೊಂದು ಆಫರ್ ಅಂತಲೇ ಹೇಳ್ಬೋದು, Defender D U solar camera. ಇದು ನಿಮಗೆ ಒಂದು ಎರಡೂವರೆಯಿಂದ ಮೂರು ದಿನ ಬ್ಯಾಕಪ್ ಬರುತ್ತೆ ಟೋಟಲ್ ಡಾರ್ಕ್ನೆಸ್ಸಲ್ಲಿ. ಇದು ಪ್ಯಾನ್ ಅಂಡ್ ಟಿಲ್ಟ್ ಅಂತ ಹೇಳ್ತೀವಿ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತೆ, ಮೇಲೆ ಕೆಳಗಡೆ ಕೂಡ ತಿರುಗುತ್ತೆ. ಅದೇನು ಮಾತಾಡ್ತಾರೆ ಅವ್ರೇನು ಮಾತಾಡ್ತಾರೆ ನೀವು ಕೇಳಿಸ್ಕೋಬೋದು, ನೀವು ಕೂಡ ಮಾತಾಡ್ಬೋದು. ಬಟ್ ಇದರಲ್ಲಿ ಹಂಗಲ್ಲ, ಅದೇನು ಮಾತಾಡ್ತಾರೆ ಅದು ಮಾತ್ರ ರೆಕಾರ್ಡಿಂಗ್ ಆಗಿರುತ್ತೆ, ವಾಪಸ್ ಮಾತಾಡೋಕ್ಕಾಗಲ್ಲ ಇದರಲ್ಲಿ. ಬಟ್ ಇದರಲ್ಲಿ ಮತ್ತು ಫೋರ್ ಜಿಲಿ ಮತ್ತು ನಾನು ಇವಾಗೇನು ಅವಾಗಲೇ ಹೇಳಿದ್ದೆ ನಾನು, ಹೋಮ್ ಇಸ್ವಿಸ್ ಕ್ಯಾಮ್ರಾ, ಇಸ್ವಿಸು ಮತ್ತು ಫೋರ್ ಜಿ, ಇದು ಫೋರ್ ಜಿ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ಫೋರ್ ಜಿ ಕರೆಂಟ್ ಹಾಕುವಂಥದ್ದು ಕ್ಯಾಮ್ರಾ. ಇದು ಸೇಮ್ ಫೀಚರ್ಸು. ಇದು ಸೋಲಾರ್ ಕ್ಯಾಮ್ರಾ. ಇದು ಕರೆಂಟ್ ಇಲ್ಲದೆ ಇರೋ ಟೈಮಲ್ಲಿ ಇದರಲ್ಲಿ ಯಾವುದೋ ಕರೆಂಟ್ ಎಲ್ಲಿ ಇರೋದಿಲ್ವೋ ಆ ಥರ ಜಾಗದಲ್ಲಿ ಯೂಸ್ ಮಾಡೋವಂಥದ್ದು.
ಸರ್ ಸನ್ಲೈಟೇ ಬೇಕಾ ಅಥವಾ ನಾರ್ಮಲ್ ಲೈಟ್ ಅಲ್ವಾ?
ನಾನು ಅವಾಗಲೇ ಹೇಳ್ದಂಗೆ ಒಂದು ಎರಡರಿಂದ ಎರಡು ಎರಡರಿಂದ ಎರಡೂವರೆ ದಿನ ಕರೆಂಟ್ ಇಲ್ದಿರ, ಅಂದರೆ ತುಂಬ ಮಳೆ ಬರ್ತಾ ಇರುತ್ತೆ, ತುಂಬ ಇದು ಬಿಸಿಲಿಲ್ಲ, ತುಂಬ ಮೋಡ ಕವಿದಿರುತ್ತೆ.
ಸನ್ ಬಿಸಿಲಿಲ್ಲ ಅಂದ್ರೂ
ಆ ಟೈಮಲ್ಲಿ ಏನಾಗುತ್ತೆ, ಬರೀ ಎರಡರಿಂದ ಎರಡೂವರೆ ದಿನ ನಿಮಗೆ ರೆಕಾರ್ಡಿಂಗ್ ಬರುತ್ತೆ, ಆನ್ ಆಗಿರುತ್ತೆ ಕ್ಯಾಮ್ರಾ. ಅದು ಏನೇ ಇದ್ರೂ ನಿಮಗೆ ಎಲ್ಲನೂ ನಿಮಗೆ ಮೊಬೈಲ್ ಮೊಬೈಲಲ್ಲೇ ನಿಮಗೆ ಕಾಣಿಸ್ತಾ ಇರುತ್ತೆ. ಇದರಲ್ಲಿ ಹ್ಯೂಮನ್ ಡಿಟೆಕ್ಷನ್ ಇದೆ. ಅದ್ರ ಮುಂದೆ ಯಾರು ನಡ ಓಡಾಡಿದ್ರು ಅಂತಂದರೆ ನಿಮ್ಗೆ ಇಮಿಡಿಯೇಟಾಗಿ ಮೆಸೇಜ್ ಬರ್ತಾ ಇರುತ್ತೆ, ಯಾವ ಟೈಮಲ್ಲಿ ಓಡಾಡಿದ್ರು, ಯಾರು ಯಾರು ಓಡಾಡಿದ್ರು ಅಂತ ಒಂದು ಕ್ಲಿಪ್ ಇರುತ್ತೆ ನಿಮ್ಮ ಮೊಬೈಲ್, ಅದನ್ನು ಮೊಬೈಲ್ ನೋಟಿಫಿಕೇಶನ್ ಅಂತ ಹೇಳ್ತೀವಿ. ಮತ್ತೆ ಏನು ಮಾತಾಡ್ತಾರೆ ಅದನ್ನ ನೀವು ಕೇಳಿಸ್ಕೋಬೋದು. ನೀವೇ ಬೈ ಚಾನ್ಸ್ ಏನೋ ಬೇಕಾದ್ರೆ ನೀವು ಮಾತಾಡ್ಬೋದು. ಡೇ ಆ್ಯಂಡ್ ನೈಟ್ ಕಲರ್ ಬರುತ್ತೆ, ರಾತ್ರಿ ಹೊತ್ತು ಕೂಡ ಕಲರ್ ಬರುತ್ತೆ, ತುಂಬ ಇಂಪಾರ್ಟೆಂಟ್ ಅದು. ಮತ್ತು ಇದರಲ್ಲಿ ಇನ್ನೊಂದು ಇನ್ನೊಂದು ಮೇನ್ ಫೀಚರ್ಸ್ ಏನಿದೆ ಅಂತಂತಂದರೆ, ಇದರಲ್ಲಿ ಹೂಟರ್ ಅಂತಂದ್ರೆ ಇವಾಗ ಏನೋ ಒಂದು ಬೇಡದೇ ಇರೋದೇನೋ ನಡೀತಾ ಇದೆ, ನಿಮ್ಮ ನೀವು ಮೊಬೈಲಲ್ಲಿ ನೋಡ್ತಾ ಇದ್ದೀರಾ, ಅವಾಗ ಏನೋ ಒಂದು ಬೇಡದೇ ಇರೋದೇನೋ ನಡೀತಾ ಇದೆ ಇರೋ ಟೈಮಲ್ಲಿ ನೀವು ನಿಮ್ಮ ಮೊಬೈಲಿಂದನೇ ಒಂದು ಹೂಟರ್ ಅಂತ ಇದೆ, ಅದನ್ನು ಪ್ರೆಸ್ ಮಾಡಿದಾಗ ನಿಮಗೆ ಒಂದು ಪ ಪೊಲೀಸ್ ಸೈರನ್ ಥರ ಇದರಲ್ಲಿ ಒಂದು ಸೈರನ್ ಹೊಡ್ಕೊಳ್ಳುತ್ತೆ. ಅವಾಗ ಕಳ್ಳನೋ ಇರಲಿ ಬೇರೆ ಯಾರು ಬೇಡದವ್ರು ಇರಲಿ ಓಡೋಗ್ಬೋದು ಅಲ್ಲಿಂದ. ಅಭಿವೃದ್ಧಿ ಎಲೆಕ್ಟ್ರಾನಿಕ್ಸ್ ಕಡೆಯಿಂದ fourteen thousand plus G S ಟಿಗೆ ಹಾಕೊಡ್ತಾ ಇದೀವಿ. Installation totally free. ಇದರಲ್ಲಿ ಏನೇನು ಬರುತ್ತೆ ಅಂದರೆ Hikvision four channel D V R ಬರುತ್ತೆ, one T B hard disk ಬರುತ್ತೆ, ಎರಡು ಡೂಮ್ ಬರುತ್ತೆ, ಎರಡು ಬುಲೆಟ್, ಒಂದು ಫೋರ್ ಚಾನಲ್ ಪವರ್ ಸಪ್ಲೈ ಬರುತ್ತೆ. ಅದಕ್ಕೆ ಬೇಕಾಗಿರೋದು B N C, D C, P V C, ninety metres wiring ಬರುತ್ತೆ, ಕಾಪರ್ ವೈರ್ ಬರುತ್ತೆ ಸರ್.
ಇದೇನು ಸರ್ ವೈರು?
ಹೌದು ಸರ್, ಇದು ನಿಮಗೆ fourteen thousand plus G S T, ಅದರಲ್ಲಿ fifteen thousand two fifty net with G S T, two years warranty sir. ಇದರಲ್ಲಿ ಏನಂತಂದರೆ ಕಲರ್ ಕಲರ್ ವ್ಯೂ, ನೈಟ್ ಕೂಡ ಕಲರ್ ಬರುತ್ತೆ, ಡೇ ನೈಟ್ ಕಲರು. ಇದರಲ್ಲಿ ಮೈಕ್ ಇದೆ, ಅದೇನು ಮಾತಾಡ್ತಾರೆ ಅದು ಕೂಡ ರೆಕಾರ್ಡಿಂಗ್ ಆಗಿರುತ್ತೆ ಸರ್. ಈ recording about twenty two to twenty five days recording ಇರುತ್ತೆ, one T B hard disk. ಇದೆಲ್ಲ ಬಂದ್ಬಿಟ್ಟು ಎರಡು ವರ್ಷ ವ್ಯಾರಂಟಿ ಇರೋದು ಸರ್. ಈ ಪ್ರಾಡಕ್ಟ್ಸ್ ಬಗ್ಗೆ ನಾನು ಆಗಲೇ ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ. ಇನ್ನು ಫ್ಯೂಚರಲ್ಲಿ ಇನ್ನೂ ತುಂಬ ಪ್ರಾಡಕ್ಟ್ಸ್ ಇದೆ, ವಿಡಿಯೋನ ನಾವು ಶೇರ್ ಮಾಡ್ತಾ ಇರ್ತೀವಿ. ನಿಮ್ಗೇನಾರ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ.